ನನಗೆ ಯಾಕೆ ಈ ಥರ ಅನ್ಯಾಯ ಆಗೋಯ್ತು ಬಿಗ್ ಬಾಸ್, ನಾನೇನು ತಪ್ಪು ಮಾಡಿದೆ, ನಾನು ತುಂಬಾ ಚೆನ್ನಾಗಿ ಆಟ ಆಡಿದ್ದೀನಿ ಅಂತ ನಂಗೆ ಅನಿಸುತ್ತೆ, ದಯವಿಟ್ಟು ಇನ್ನೊಂದ್ಸರಿ ನೋಡಿ, ನಾನಂತೂ ಹೋಗೋದಿಲ್ಲ, ಇಲ್ಲಿ ತನಕ ಬಂದಂತೂ ನಿಜಕ್ಕೂ ಕೂಡ ನಾನು ಹೋಗೋದಿಲ್ಲ, ವೀಕೆಂಡ್ ಗಂಟ ಆದರೂ ನನಗೆ ಬಿಡಿ ಅಂತ ಹೇಳಿ ತನಿಷಾ ಪರಿಪರಿಯಾಗಿ ಕೇಳ್ಕೊಳ್ತಿದ್ದಾಳೆ ಬಿಗ್ ಬಾಸ್ ಬಳಿ. ಆದರೆ ಬಿಗ್ ಬಾಸ್ ಯಾವುದೇ ರೀತಿಯಲ್ಲಿ ಮನಸ್ಸು ಕೂಡ ಕರಗಿಸಿಲ್ಲ. ಹಾಗೆಲ್ಲ ಮಾಡೋಕ್ಕಾಗೋದಿಲ್ಲ, ಬಿಗ್ ಬಾಸ್ ಆದೇಶಾನುಸಾರ ಹಾಗೂ ಜನಗಳ ಆದೇಶಾನುಸಾರ ನೀವು ಹೊರಗೆ ಹೋಗಲೇಬೇಕು, ಇದು ಅನಿವಾರ್ಯ ಕೂಡ ಅಂತಲೂ ಕೂಡ ಈ ಮೂಲಕ ಬಿಗ್ ಬಾಸ್ ಮತ್ತೆ ಅವರಿಗೆ ಆದೇಶ ಮಾಡಿ ಹೇಳ್ತಿದ್ದಾರೆ ತನಿಷಾಗೆ. ಆಗ ತನಿಷಾ ತುಂಬಾ ಬಿಕ್ಕಿ ಬಿಕ್ಕಿ ಹೇಳ್ತಿದ್ದಾಳೆ. ಈಗ ಮನೆ ಮಂದಿಗೆಲ್ಲ ಬೈತಿದ್ದಾಳೆ, ಕ್ಯಾಕರ್ಸ್ ಕೂಡ ಉಗಿಸಿದ್ದಾಳೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇನ್ಮೇಲೆ ಖುಷಿ ಪಡಿ, ನಾನಿಲ್ವಲ್ಲ, ಇನ್ಮೇಲೆ ಸೂಪರಾಗಿ ನೀವೆಲ್ಲ ನಗ್ನಗ್ತಾ ಆಟ ಆಡ್ಕೊಂಡು ನೆಮ್ಮದಿಯಾಗಿದ್ಬಿಡಿ. ಯಾಕೆಂದರೆ ನಾನು ಇದ್ದಿದ್ದೇ ನಿಮಗೆಲ್ಲ ಕಷ್ಟ ಆಗಿತ್ತಲ್ಲ, ನನ್ನ ಗಂಟ್ಲು ಇನ್ಮೇಲೆ ಹೇಳೋದಕ್ಕೆ ಕೇಳೋದಕ್ಕೆ ಏನೂ ಇರೋದಿಲ್ಲ, ನಾನು ಕೂಗಾಡೋದಿಲ್ಲ, ಯಾರ ಜೊತೆ ಮಾತಾಡೋದಿಲ್ಲ, ಸಾಕು ನಿಮ್ಗಳ ಫ್ರೆಂಡ್ಶಿಪ್ಪೇ ನನಗೆ ಸಾಕು. ಇನ್ನು ಹೊರಗೆ ಬಂದರೂ ಕೂಡ ಯಾರಿಗೂ ಕೂಡ ಮಾತಾಡಿಸೋಂಥ ಶಕ್ತಿ ನಾನಿಲ್ಲ. ಇಲ್ಲಿ ತನಕ ಬಂದು ಇವತ್ತು ನನ್ನ ನಾಮಿನೇಟ್ ಮಾಡಿ ಹೊರಗೆ ಹಾಕೋದಕ್ಕೆ ನೀವೆಲ್ಲರೂ ಕೂಡ ಕಾರಣಕರ್ತರೆ. ಆ ಕಾರಣದಿಂದಾಗಿ ನಿಮ್ಗೆ ಯಾರನ್ನೂ ಕೂಡ ನಾನು ಮಾತಾಡ್ಸೋದಿಲ್ಲ, ನಿಮಗೆಲ್ಲರಿಗೂ ಕೂಡ ನಾನು ಹೇಟ್ ಮಾಡ್ತೀನಿ ಅಂತ ಹೇಳಿ ತನಿಷಾ ಜೋರಾಗಿ ಕೂಗಾಡಿ ಕಣ್ಣೀರು ಹಾಕಿ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾಳೆ ಅಂತಲೇ ಹೇಳ್ಬೋದು. ಹಾಗಾದರೆ ತನಿಷಾ ಮಾತಾಡ್ತಿರೋದು ಸರಿ ಇದೆಯಾ ತಪ್ಪಿದೆಯಾ?